Hi friends, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ನಿಮ್ಮ ಪ್ರೀತಿಯ ದೀಪಿಕಾ ಮಾತಾಡ್ತಾ ಇರೋದು. ಫ್ರೆಂಡ್ಸ್, ಈ ವಿಡಿಯೋ ಬಂದು ನಾನು ಕಣ್ಣೂರಿನಿಂದ ಮನೆಗೆ ರಜೆ ಮುಗಿಸಿ ಬರ್ತಾ ಇರಬೇಕಾದ್ರೆ ಬರುವ ದಿವಸ ಮಾಡಿರುವಂಥ ವಿಡಿಯೋ. ಅಂದರೆ ಬರ್ತಾನೆ ದಾರಿಲಿ bekal fort ಯಾವಾಗಲೂ ನಾವು ಬೋರ್ಡ್ ನೋಡ್ತೀವಿ. ನಾನು ತುಂಬ ಸಲ ಆಯಿತು ಹೇಳಿದ್ದು ನಮ್ಮ ಮನೆಯವ್ರ ಹತ್ರ, ಇದೇ ದಾರಿಲಿ ಓಡಾಡ್ತೀವಿ ನಾವು, ಆದರೂ ಇನ್ನೂ ಒಂದು ಸಲ ಕೂಡ ನಾವು bekal fortಗೆ ನನ್ನನ್ನು ಕರ್ಕೊಂಡು ಹೋಗಿಲ್ಲ ನೀವು ಅಂತೇಳಿ. ಹಾಗಾಗಿ ಸಡನ್ನಾಗಿ ನಮ್ಮ ಮನೆಯವ್ರು ಕೇಳಿದ್ರು, ಹಾಗಾದರೆ ಇವಾಗ ಹೋಗೋಣವಾ ಅಂತ. ನನಗೆ ಸ್ವಲ್ಪ ಮನಸ್ಸು ಫಿಫ್ಟಿ ಫಿಫ್ಟಿಯಲ್ಲಿತ್ತು. ಅಂದರೆ ನಾನು ಮೆಂಟಲಿ ಯಾವುದೇ ರೀತಿಯಾಗಿ ಪ್ರಿಪರೇಷನ್ ಮಾಡಿರಲಿಲ್ಲ, ಪ್ರಿಪೇರ್ ಆಗಿರಲಿಲ್ಲ ನಾನು ಅಲ್ಲಿಗೆ ಹೋಗಬೇಕು ಅಂತ. ವೀಡಿಯೋ ಮಾಡೋದಾ ಬೇಡವಾ ಅಂತ ಅಂದ್ಕೊಂಡೆ ಹೀಗೆ ವೀಡಿಯೋ ಮಾಡ್ತಾ ಇದ್ದೆ. ಸೊ ಕಡೆಗೂ ಹೋಗೋಣ ಹಾಗಾದರೆ, ಬಂದಿದ್ದೀವಲ್ಲ ಹೇಗೋ ಅಂತ ಹೇಳಿಬಿಟ್ಟು ಹೋಗೋಣ ಅಂತಂದೆ. ಸರಿ ಅಂತ ಹೇಳ್ಬಿಟ್ಟು ನಮ್ಮ ಮನೆಯವ್ರು ಕರ್ಕೊಂಡು ಬಂದರು. ಸೊ ಇವತ್ತು ನಾವು bekal fortಗೆ ಬಂದಿದ್ದೀವಿ. ಈ ಒಂದು ವಿಡಿಯೋವನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡ್ತೀನಿ. ನಿಮ್ಗೆಲ್ರಿಗೂ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋವನ್ನು ನೋಡಿ ಸಪೋರ್ಟ್ ಮಾಡಿ. ಹಾಗೆಯೇ ಕಾರೆಲ್ಲ ಪಾರ್ಕಿಂಗ್ ಮಾಡಿಬಿಟ್ಟು ಮಕ್ಕಳನ್ನು ಕರ್ಕೊಂಡು ನಾವಿಲ್ಲಿ ಟಿಕೆಟ್ ಮಾಡಬೇಕು. ಹಾಗೆ ಟಿಕೆಟ್ ಮಾಡಲಿಕ್ಕಂತ ಹೋದರು ನಮ್ಮ ಮನೆಯವರು. ಹೋದ ತಕ್ಷಣ ಅಲ್ಲಿ ಕ್ಯಾಶ್ ಅಂದರೆ ಚೇಂಜ್ ಏನೋ ಕೇಳಿದ್ರು ಅವರು. ಹಾಗಾಗಿ ನಮ್ಮ ಮನೆಯವ್ರ ಹತ್ರ ಚೇಂಜ್ ಇರಲಿಲ್ಲ, ಇನ್ನೇನು ಮಾಡೋದು ಅಂತ ಹೇಳಿಬಿಟ್ಟು ಇಲ್ಲಿ ಸೈಡಲ್ಲಿ ಆಟಿಕೆ ಅದು ಅಂಗಡಿಯೆಲ್ಲ ಇತ್ತು. ಚಿಂಟು ಬೇರೆ ಅಲ್ಲಿ ಜೆ ಸಿ ಬಿ ಏನೋ ನೋಡಿಬಿಟ್ಟು ಅದೇ ಬೇಕು ಅಂತ ಹೇಳ್ತಾ ಇದ್ದ. ಹಾಗಾಗಿ ಚೇಂಜ್ಗೋಸ್ಕರ ಸುಮ್ಮನೆ ಒಂದು ಜೆ ಸಿ ಬಿ ತೆಗೆದುಕೊಟ್ಟು ಮತ್ತೆ ಚೇಂಜ್ ತಗೊಂಡು ಬಂದು ಇವಾಗ ಟಿಕೆಟ್ ಮಾಡಿಕೊಂಡು ನಾವು ಒಳಗಡೆ ಹೋಗ್ತಾ ಇದ್ದೀವಿ. ಚಿಂಟುಗಂತೂ ಖುಷಿನೋ ಖುಷಿ, ಸುಮ್ಮನೆ ನೆನೆಸೋದೇ ಒಂದು ಜೆ ಸಿ ಬಿ ಸಿಕ್ತಲ್ಲ ಅಂತ ಹೇಳ್ಬಿಟ್ಟು. ಇವಾಗ ನೋಡಿ, ಅದಕ್ಕಿಂತ ಮುಂಚೆ ಅವನು ತುಂಬ ಕಿರಿಕಿರಿ ಮಾಡ್ತಾ ಇದ್ದ. ಜೆ ಸಿ ಬಿ ಒಂದು ತೆಗೆದುಕೊಟ್ಟ ಮೇಲೆ ಸ್ವಲ್ಪ ಆ್ಯಕ್ಟಿವ್ ಆಗಿದ್ದಾನೆ. ಚಿನ್ನು ಆವಾಗ ಸ್ವಲ್ಪ ಡಲ್ ಆಗಕ್ಕೆ ಸ್ಟಾರ್ಟ್ ಆದ, ಯಾಕೆಂದರೆ ನನಗೇನು ತೆಗೆದುಕೊಟ್ಟಿಲ್ಲಲ್ಲ ಅಂತ ಅವಂದು. ಹಾಗೆ ನಮ್ಮ ಮನೆಯವರು ಹೇಳ್ತಾ ಇದ್ರು, ಇವಾಗ ನೋಡಿ ಎಷ್ಟು ಆ್ಯಕ್ಟಿವ್ ಆದ ಅವನು ಅಂತ ಹೇಳ್ಬಿಟ್ಟು. ನೋಡಿ, ಇದೇ bekal fort entrance ನೀವು ನೋಡ್ತಾ ಇರ್ಬೋದು. ಇಲ್ಲಿ bekal fort ಬಗ್ಗೆ ಎಲ್ಲ ಮಾಹಿತಿಯನ್ನು ಹಾಕಿದ್ದಾರೆ ಬೋರ್ಡ್ನಲ್ಲಿ, ನಾವು ಓದ್ಕೊಳ್ಬೋದು ಬೇಕಾದರೆ. ಹಾಗೆಯೇ ಇಲ್ಲಿ ನಾವು ಹೋಗ್ತಾನೆ ನಮಗೆ ಒಂದು ದೇವಸ್ಥಾನ ಕಾಣುತ್ತೆ, ಮುಕ್ ಶ್ರೀ ಮುಖ್ಯ ಪ್ರಾಣ ಟೆಂಪಲ್ ಅಂತ ಇದೆ. ಇಲ್ಲಿ ದೇವರು ಬಂದು ಒಳಗಡೆ ಆಂಜನೇಯ ಸ್ವಾಮಿ. ಹಾಗೆಯೇ ನಾವು ದೇವಸ್ಥಾನಕ್ಕೆ ಬರೋದು ಅಂತ ಏನು ಅಂದ್ಕೊಂಡು ಬಂದಿರಲಿಲ್ವಲ್ಲ, ಹಾಗಾಗಿ ನಾವು ಒಳಗಡೆ ಏನೂ ಹೋಗಿಲ್ಲ. ಅಂದರೆ ಏನಾದರೂ ಔಟ್ಸೈಡೆಲ್ಲ ಫುಡ್ ತಿಂದಿರ್ತೀವಿ, ಬೇಡ ಒಳಗಡೆ ಹೋಗೋದು ಅಂತ ಹೇಳ್ಬಿಟ್ಟು. ಸೊ ಇಲ್ಲೇ ನಾವು ಕೈ ಮುಗ್ದು ಮತ್ತೆ ನಾವು ಹೋಗೋಣ ಅಂತ ಅಂದ್ಕೊಂಡು ಮಾತಾಡ್ಕೊಂಡು ಇಲ್ಲೇ ಕೈ ಮುಗಿದ್ವಿ. ಅದೆಲ್ಲ ಆದಮೇಲೆ ಮತ್ತೆ ನಮ್ಮ ಮನೆಯವರಂತೂ ಕಾಣಿಕೆ ಹಾಕದೆ ಮುಂದೆ ಹೋಗೋದೇ ಇಲ್ಲ ದೇವಸ್ಥಾನ ನೋಡಿದರೆ. ಹಾಗೆಯೇ ನಾವು ವಾಪಸ್ ಚಪ್ಪಲ್ ಹಾಕ್ತಾನೆ ಸ್ವಲ್ಪ ಸಡನ್ ನೆನಪಾಯ್ತು ಅವರಿಗೆ, ನಾವು ಕಾಣಿಕೆ ಹಾಕಿಲ್ವಲ್ಲ ಅಂತ ಹೇಳ್ಬಿಟ್ಟು. ಹಾಗೆಯೇ ಚಿನ್ನು ಹತ್ರ ಕೊಟ್ಟರು, ಕಾಣಿಕೆ ಹಾಕಿ ಬಾ ಪಾಪು ಅಂತ ಹೇಳ್ಬಿಟ್ಟು. ಅವನು ಚಪ್ಪಲೆಲ್ಲ ತೆಗೆದು ಮತ್ತೆ ಕಾಣಿಕೆ ಹಾಕಲಿಕ್ಕೆ ಹೋದ. ಅಂದರೆ ಹೊರಗಡೆನೇ ಇದೆ ಕಾಣಿಕೆ ಹಾಕಲಿಕ್ಕೆ ಡಬ್ಬಿ, ಹಾಗೆಯೇ ಅಲ್ಲೇ ಹಾಕ್ತಾ ಇದ್ದಾನೆ ಅವನು.
ಅಲ್ಲಿಂದ ಮತ್ತೆ ಮುಂದೆ ಹೋಗ್ತಾ ಇದ್ದೀವಿ. ಹಾಗೆ ಚಿಂಟುಗಂತೂ ಖುಷಿಯೇ ಖುಷಿ. ಅಯ್ಯೋ, ಅವನದು ಕತೆನೇ ಬೇರೆ, ಜೆ ಸಿ ಬಿ ಅಂತೆ, ಅವನು ಮಣ್ಣು ತೆಗಿಬೇಕಂತೆ, ಹಾಗೆ ಅವನ ಕತೆ. ಹಾಗೆಯೇ ಇಲ್ಲಿ ಒಳಗಡೆ ಬರ್ತಾನೆ bekal fort ಬಗ್ಗೆ ಫುಲ್ ಇನ್ಫಾರ್ಮೇಷನ್ ಇಲ್ಲಿ ಕೊಟ್ಟಿದ್ದಾರೆ, ನಾವು ಓದ್ಕೊಳ್ಬೋದು. ಹಾಗೆಯೇ ಚಿಕ್ಕದಾಗಿ ಒಂದು ಗಾರ್ಡನ್ ಇತ್ತು, ತುಂಬಾ ಗಾಳಿ ಬೀಸ್ತಾ ಇತ್ತು, ತುಂಬ ತಂಪಾಗಿತ್ತು ವಾತಾವರಣ. ಅಂದರೆ ಬೆಳಿಗ್ಗೆನೇ ನಮಗೆ ಬರ್ತಾ ಮಳೆ ಸಿಕ್ಕಿತ್ತು, ಹಾಗೆ ಇಲ್ಲಿ ಮಳೆ ಇರಲಿಲ್ಲ, ಆದರೆ ವಾತಾವರಣ ತುಂಬಾ ತಂಪಾಗಿತ್ತು. ಎಲ್ರಿಗೂ ಗೊತ್ತಿರೋ ಹಾಗೆ ಇಲ್ಲಿ ಸಿಕ್ಕಾಪಟ್ಟೆ ಗಾಳಿ ಇದೆ, ಕೆಳಗಡೆ beach, ಮೇಲ್ಗಡೆ fort ಅಲ್ವಾ, ಹಾಗಾಗಿ ತುಂಬ ಚೆನ್ನಾಗಿತ್ತು ವಾತಾವರಣ. ಇದು ನೋಡಿ ಗೇಟು, ಹಿಂದಿನ ಕಾಲದ ಕೋಟೆಯ ಗೇಟೆಲ್ಲ ಹೇಗಿರುತ್ತೆ ಅಂತ ಸಾಧಾರಣ ಫೋರ್ಟ್ಗಳಿಗೆಲ್ಲ ಹೋದವರಿಗೆ ಗೊತ್ತಿರುತ್ತೆ. ಹಾಗೆ ಇದು ಇಲ್ಲಿ ಕೆಳಗಡೆ ನಡ್ಕೊಂಡು ಹೋಗುವಾಗ ಕೂಡ ಫುಲ್ ಕಲ್ಲಿಂದಲೇ ನಿರ್ಮಿತ ಮಾಡಿದಾರಲ್ಲ, ಹಾಗೆ ತುಂಬ ಚೆನ್ನಾಗಿತ್ತು ನಡ್ಕೊಂಡು ಹೋಗ್ಲಿಕ್ಕೆ ಕೂಡ. ಹಾಗೆಯೇ ಒಳಗಡೆ ಹೋಗ್ತಾನೆ ನನಗೆ ಫುಲ್ ಗಾರ್ಡನ್ ಕಾಣಿಸ್ಲಿಕ್ಕೆ ಸ್ಟಾರ್ಟ್ ಆಯ್ತಲ್ಲ, ನನಗೆ ತುಂಬಾ ಖುಷಿ ಆಯ್ತು. ಮತ್ತು ಸ್ವಲ್ಪ ಮಕ್ಕಳು ಆ ಕಡೆ ಈ ಕಡೆ ಓಡಾಡೋದಂತೆ, ಹಾಗೆಯೇ ಸ್ವಲ್ಪ ಫೋಟೋಸ್ ತಗೊಳ್ಳೋದು, ನಾವು ನಾನು ಸ್ವಲ್ಪ ವೀಡಿಯೋ ಮಾಡ್ಕೊಳ್ಳೋದು, ಹೀಗೇ ಮಾಡ್ತಾ ಇದ್ವಿ. ಹಾಗೆ ನಾವು ಇಂಥ ಪ್ಲೇಸ್ಗಳಿಗೆಲ್ಲ ಬರಬೇಕಾದ್ರೆ ಫ್ಯಾಮಿಲಿ ಫುಲ್ ಎಲ್ಲರೂ ಬರಬೇಕು. ಅಂದರೆ ತಿನ್ನಲಿಕ್ಕೆ ಕುಡಿಲಿಕ್ಕೆ ಎಲ್ಲ ಐಟಮ್ಸ್ ನಾವು ಮನೆಯಿಂದನೇ ತರಬೇಕು. ಚಿಕ್ಕ ಮಕ್ಕಳು ಅಂದರೆ ವಯಸ್ಸಾದವ್ರು ಎಲ್ಲರೂ ಕರ್ಕೊಂಡು ಬರಬೇಕು. ಅಷ್ಟು ಚೆನ್ನಾಗಿದೆ ವಾತಾವರಣ. ಇಲ್ಲಿ ಎಲ್ಲರೂ ಹಾಗೆ ಇದ್ದರು, ಫ್ಯಾಮಿಲಿ ಫ್ಯಾಮಿಲಿ ಜಾಸ್ತಿ ಇದ್ದರು. ಅದನ್ನು ನೋಡಿ ನನಗೆ ಈ ಥರ ಆಲೋಚನೆ ಬಂದಿದ್ದು, ಅದನ್ನೇ ನಾನು ನಿಮ್ಮ ಜೊತೆ ಹೇಳ್ತಾ ಇದ್ದೀನಿ. ಮತ್ತು ಇನ್ನೊಂದೇನೆಂದರೆ, ನಾನು ಬರ್ತಾನೆ ಆವತ್ತು ಸಂಡೇ ಬೇರೆ ಆಗಿತ್ತು. ಸಂಡೇಗೆ ನಾನು ಒಂದು ವೀಡಿಯೋನ ಶೆಡ್ಯೂಲ್ ಹಾಕಿ ಇಟ್ಟಿದ್ದೆ. ಅದು ಹತ್ತು ಗಂಟೆಗೆ ಇಟ್ಟಿರೋದು, ಹತ್ತೂವರೆ ಆಗೋಷ್ಟೊತ್ತಿಗೆ ನಾವು ಇಲ್ಲಿಗೆ ತಲುಪಿದ್ವಿ. ಅದು ಅಪ್ಲೋಡ್ ಆಗುತ್ತಲ್ವ ಆಟೋಮೆಟಿಕ್. ನಾನು ಹಾಗೆ ನಮ್ಮ ಮನೆಯವ್ರ ಹತ್ರ ಮಾತಾಡ್ತಾ ಇದ್ದೆ, ಛೇ ವೀಡಿಯೋ ಅಪ್ಲೋಡ್ ಆಗಿದೆ ಆಲ್ರೆಡಿ, ಇಲ್ಲಾಂದರೆ ಒಂದು ಶಾರ್ಟ್ ವೀಡಿಯೋ ಆದರೂ ಅಪ್ಲೋಡ್ ಮಾಡ್ಬೋದಿತ್ತು, ಇವಾಗ ಇಲ್ಲಿ ಸಖತ್ತಾಗಿತ್ತಲ್ವ ಪ್ಲೇಸ್, ಹಾಗೆ ಹೇಳ್ತಾ ಇದ್ದೆ. ಹೋ ಹೌದಲ್ಲ, ಬೇಡ ಬಿಡು, ಇನ್ನು ವೀಡಿಯೋ ಎಲ್ಲ ಮಾಡಿಟ್ಕೋ, ಯಾವಾಗಾದರೂ ಅಪ್ಲೋಡ್ ಮಾಡ್ಬೋದು ಶಾರ್ಟ್ ವೀಡಿಯೋಸ್ ಎಲ್ಲ ಅಂತ ಹೇಳ್ತಾ ಇದ್ರು ನಮ್ಮ ಮನೆಯವರು. ಹಾಗೆಯೇ ಇಲ್ಲಿ ಕೋಟೆ ಇದು ನೀರು ತುಂಬಿಕೊಂಡಿತ್ತು. ನಾನು ಅಂದ್ಕೊಂಡೆ ಇದು ಜೈಲಿಗೆಲ್ಲ ಹಾಕ್ತಾರಲ್ಲ ಕೈದಿಗಳನ್ನು, ದೊಡ್ಡ ಅಂದರೆ ಕತ್ತಲೆ ಕೋಟೆ ಇರುತ್ತಲ್ಲ ಅದು ಅಂತ ಅಂದ್ಕೊಂಡೆ. ಆ್ಯಕ್ಚುಲಿ ಅದಲ್ಲ, ಅದು ಬಾವಿ ಅಷ್ಟೇ. ಆಮೇಲೆ ನಾವು ಅಲ್ಲಿ ಎದುರುಗಡೆ ಹೋಗಿ ನೋಡಿದ್ವಿ ಮತ್ತೆ ವಾಪಸ್. ಹಾಗೆಯೇ ಇಲ್ಲಿ ಗಾಳಿ ಅಂತೂ ಸಿಕ್ಕಾಪಟ್ಟೆ ಗಾಳಿ ಬೀಸ್ತಾ ಇತ್ತು ಫ್ರೆಂಡ್ಸ್. ನನಗೆ ನಾನು ನಿಜವಾಗಿ ವಿಡಿಯೋದ ವಾಯ್ಸ್ ಓವರೇ ಕೊಡೋಣ ಅಂತ ಅಂದ್ಕೊಂಡೆ, ಬಟ್ ಅದು ಗಾಳಿ ಸೌಂಡಲ್ಲಿ ಏನೂ ಕೇಳಿಸ್ತಾ ಇರಲಿಲ್ಲ. ಹಾಗಾಗಿ ಬೇಡ ಅಂತ ಬೇರೆ ವಾಯ್ಸ್ ಓವರ್ ಮಾಡ್ತಾಯಿದ್ದೀನಿ. ಮತ್ತು ಇಲ್ಲಿ ಮೇಲ್ಗಡೆ ಹೋಗಿ ನೋಡಿದ ತಕ್ಷಣ ಅಬ್ಬೋ ಅಂತ ಅನಿಸುತ್ತೆ ನಮಗೆ. ನೀವು ಮುಂದೆ ನಾನು ತೋರಿಸ್ತೀನಿ, ನೋಡ್ಬೋದು. ಹಾಗೆಯೇ ನಾವು ಅಂದರೆ ನನ್ನ ಬ್ಯಾಗ್ ಹಾಕ್ಕೊಂಡಿದ್ನಲ್ಲ, ಅದು ಬ್ಯಾಗ್ ಕೂಡ ಆ ಕಡೆ ಈ ಕಡೆ ಹಾರ್ತಾ ಇತ್ತು. ಮೊಬೈಲ್ ಹಿಂಗೆ ಕೈಯಲ್ಲಿ ಹಿಡ್ಕೊಂಡು ವೀಡಿಯೋ ಮಾಡ್ತಾ ಇದ್ದರೆ ಮೊಬೈಲ್ ಕೂಡ ಕೈಯಲ್ಲಿ ನಿಲ್ತಾ ಇರಲಿಲ್ಲ, ಅಷ್ಟೊಂದು ಗಾಳಿ ಬೀಸ್ತಾ ಇತ್ತು. ನೋಡಿ, ನೀವು ನೋಡ್ತಾ ಇರ್ಬೋದು, ಸುತ್ತ ನಮಗೆ ಸಮುದ್ರ ಕಾಣಿಸುತ್ತೆ. ಆದರೆ ಇಲ್ಲಿ ಒಂದು ವಿಷಯ ಅಂತಂದರೆ, ಇನ್ನೂ ತುಂಬ ಸ್ಪೇಸ್ ಇದೆ ಇಲ್ಲಿ. ಸರಿಯಾಗಿ ಅಲ್ಲಿ ಗಾರ್ಡನ್ ಮಾಡೋದಾಗಿ ಇರಲಿ ಅದೆಲ್ಲ ಸ್ವಲ್ಪ ಕಮ್ಮಿ ಇದೆ. ಇನ್ನೂ ತುಂಬಾ ಜಾಗ ಇದೆ, ಒಳ್ಳೊಳ್ಳೆ ಗಾರ್ಡನ್ಗಳನ್ನೆಲ್ಲ ಮಾಡ್ಬೋದು ಅನ್ನೋದು ನನ್ನ ಅನಿಸಿಕೆ. ಹಾಗೆಯೇ ಇಲ್ಲಿ ಮೇಲ್ಗಡೆ ಬಂದು ನಾವು ವ್ಯೂಸ್ ನೋಡುವಾಗಂತೂ ಅಬ್ಬಬ್ಬಾ ಅಂತ ಅನಿಸ್ಬಿಡುತ್ತೆ ನಮಗೆ. ಮಕ್ಕಳು ತುಂಬಾ ಖುಷಿಪಟ್ಟರು. ಇಲ್ಲಿ ಮೇಲ್ಗಡೆ ಬಂದು ನೋಡಿದ ತಕ್ಷಣ, ಸುತ್ತ ನೋಡಿದ ತಕ್ಷಣ ನಂಗೊಂದು ಸತಿ ಫುಲ್ ಖುಷಿ ಆಯ್ತು. ಅಂದರೆ ನಾನು ಬಂದಿದ್ದಕ್ಕೂ ಸಾರ್ಥಕ ಅನಿಸ್ತು ನನಗೆ. ಒಂದು ಒಳ್ಳೆ ಪ್ಲೇಸನ್ನು ನೋಡಿದೆ ಅನ್ನೋ ಸಮಾಧಾನ ನನಗೆ ಆಯಿತು. ಹಾಗೆಯೇ ನಮ್ಮ ಮನೆಯವ್ರು ಇಲ್ಲಿ ಏನೋ ಅವ್ರದ್ದು ಸೆಲ್ಫಿ ಅವ್ರು ತಗೊಳ್ತಾ ಇದ್ದಾರೆ, ಅದನ್ನು ಕೂಡ ನಾನು ಕ್ಯಾಪ್ಚರ್ ಮಾಡಿಕೊಂಡೆ.
ಬಾ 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 ಗಾಡಿ.
ಚಿನ್ನು ಹೇಗಿದೆ bekal fort?
ಚೆನ್ನಾಗಿ.
ಚೆನ್ನಾಗಿದೆ. ಚಿಂಟು ಹೇಗಿದೆ? ಸೂಪರಾ? beach ಹೇಗೆ ಸೂಪರ್?
Bekal fort.
ವಾವ್, ಸಕ್ಕತ್ತಾಗಿದೆ ಫ್ರೆಂಡ್ಸ್ bekal fort. ನಾನು ನಾವ್ ಇದೇ ರೋಡಲ್ಲಿ ಇಷ್ಟು ವರ್ಷ ತಿರ್ಗಾಡ್ತಾ ಇದ್ರು ಇಲ್ಲಿ ಬರ್ಬೇಕು ಬರ್ಬೇಕು ಅಂದ್ರೆ ಒಂದ್ಸಲನೂ ಬರ್ಲಿಕ್ಕೆ ಆಗ್ಲಿಲ್ಲ. ಸೊ ಇವತ್ತು ಹೋಗುದಾ ಬೇಡವಾ ಹೋಗುದಾ ಬೇಡವಾ ಅಂತ ಹೇಳಿ ಏನೋ ಒಂದು ಅರ್ಧಂಬರ್ಧ ಫಿಫ್ಟಿ ಫಿಫ್ಟಿ ಈ ತರ ಮಾಡ್ಕೊಂಡ್ ಬಂದ್ವಿ. ಅಂತೂ ಚೆನ್ನಾಗಿದೆ ಬಂದಿದ್ದಕ್ಕೂ.
ನಾನು ಹೋಗಿದ್ದೀನಿ ಆಯ್ತಾ, ನಾನು ಹೋಗಿದ್ದೀನಿ, ಇವಳನ್ನು ಕರ್ಕೊಂಡು ಹೋಗಿದ್ದೀನಿ ಎಷ್ಟು ವರ್ಷ ಆಯ್ತು. ನಮ್ಮ ಊರಲ್ಲೇ ಇರುತ್ತೆ, ಅದಕ್ಕೋಸ್ಕರ.
ಆ ನಮ್ಮ ಊರಲ್ಲೇ ಇರೋದು ಇದು, ಕಾಂಜಂಗಾಡಲ್ವಾ, ಹಾಗಾಗಿ.
ಕಾಞಂಗಾಡು ಕಾಞಂಗಾಡು ಕಾಞಂಗಾಡು
ಮತ್ತೆ ಅವ್ರು ಹೋಗಿದ್ದಾರೆ ನಮ್ಮ ಮನೆಯವರು. ಸೊ ನನಗೆ ಹೋಗ್ಲಿಕ್ಕೆ ಆಗ್ಲಿಲ್ಲ ಇದುವರೆಗೆ. ಆ ಯಾವತ್ತಿಂದನೂ ಹೇಳ್ತಾ ಇದ್ದೆ ಕರ್ಕೊಂಡು ಹೋಗಿ ಹೋಗಿ ಒಮ್ಮೆ ಕರ್ಕೊಂಡು ಹೋಗಿ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋಗಿರ್ಲಿಲ್ಲ. ಸೊ ಇವತ್ತು ಫೈನಲಿ ಡೇಟ್ ಅದಕ್ಕೆ ಕಾಲು ಕೂಡಿ ಬಂತು ಅಂತ ಹೇಳ್ಬೋದು. ಸೊ ಬಂದಿದ್ದೀವಿ, ಮನೆಗೆ ಹೋಗ್ತಾ ಇದ್ದೀವಲ್ಲ, ಆನ್ the way ಇಲ್ಲಿ ಬಂದು ಹೋಗುವ ಅಂತ ಹೇಳಿ. ಓಕೆ ಓಕೆ ವ್ಯೂಸ್ ಇನ್ನು ಸಖತ್ ವ್ಯೂಸ್ ಎಲ್ಲ ಇದೆ, ತೋರಿಸ್ತೀನಿ ಬನ್ನಿ. ಇನ್ನು ಇದು ನಾನು ಆವಾಗಲೇ ಬ್ಯಾಕ್ ಸೈಡಿಂದ ತೋರಿಸಿದೆ ಅಲ್ಲ ಬಾವಿ ಅಂತ ಹೇಳಿಬಿಟ್ಟು, ಅದೇ ನೋಡಿ. ಅಂದರೆ ನಾನು ಕತ್ತಲೆ ಕೋಣೆ ಕೋಟೆ ಅಂತ ಅಂದ್ಕೊಂಡೆ, ಬಟ್ ಇದು ಬಾವಿ ಮಾತ್ರ ಅಷ್ಟೇ. ಹಾಗೆಯೇ ಮುಂದ್ಗಡೆ ಹೋದ್ವಿ ನಾವು. ಇಲ್ಲಿ ಒಂದು ಮಿಡಲ್ ಏಜ್ ಕಪಲ್ ಇದ್ದರು, ಅವ್ರದ್ದು ಫೋಟೋ ಶೂಟ್ ಏನೋ ಮಾಡ್ತಾಯಿದ್ರು, ವೆಡ್ಡಿಂಗ್ ಆ್ಯನಿವರ್ಸರಿ ಏನಾದರೂ ಇರ್ಬೋದು ಫೋಟೋ ಶೂಟಿಂಗ್ಗೆ. ಹಾಗೆ ಅವ್ರ ಫೋಟೋಸ್ ತೊಗೊಳ್ಳಿ ಅಂತ ಅಂದ್ಕೊಂಡು ನಾವು ಸ್ವಲ್ಪ ನೋಡಿ ಹೀಗೆ ಮುಂದೆ ಹೋದ್ವಿ. ಮತ್ತು ಇಲ್ಲಿ ಬರ್ತಾನೆ ಬಾದಾಮಿ ಎಲ್ಲ ಬಿದ್ಕೊಂಡಿತ್ತು, ಯಾರು ತಗೊಳ್ಳೋರೇ ಇಲ್ಲ, ಅದೊಂದಷ್ಟೊಂದು ಚೆನ್ನಾಗಿರಲ್ಲ ಹಾಗೆ. ಮತ್ತು ಇದು ನಾನು ಆವಾಗಲೇ ಹೇಳಿದೆ ಅಲ್ಲ, ಇಲ್ಲಿ ತುಂಬಾ ಖಾಲಿ ಜಾಗ ಇದೆ, ಗಾರ್ಡನ್ ಎಲ್ಲ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ ಅಂತ. ನೋಡಿ ನೀವು ಇಲ್ಲೇ ನೋಡ್ತಾ ಇರ್ಬೋದು, ತುಂಬ ಹಸಿರು ಹಸಿರಾಗಿತ್ತು, ಹುಲ್ಲೆಲ್ಲ ಬೆಳೆದು ಬಿಟ್ಟು ಸ್ವಲ್ಪ ಮಳೆ ಎಲ್ಲ ಬರೋಕ್ಕೆ ಸ್ಟಾರ್ಟ್ ಆಗಿತ್ತಲ್ಲ ಹಾಗಾಗಿ. ಇಲ್ಲಿಂದನೂ ಕೂಡ ನಾವು ಸಮುದ್ರ ನೋಡ್ಬೋದು. ಮತ್ತು ಹಾಗೆ ಇನ್ನೂ ಕೆಳಗಡೆ ಹೋಗ್ಲಿಕ್ಕೂ ಇದೆ, ಮತ್ತು ಅಲ್ಲಿ ಅಂಗಡಿ ಎಲ್ಲ ಇದೆ ಅಂತ ಹೇಳ್ಬಿಟ್ಟು ನಾವು ಹೋಗಿಲ್ಲ ಜಾಸ್ತಿ.
ಎಲ್ಲ ಬರ್ತಾರಲ್ಲ.
ಹೇಳಿ ಏನದು, ಏನು ನೋಡ್ತಾ ಇದ್ದೀರಾ
ಎಂತ ಇಲ್ಲ, ಬಂದೂಕ್ ಬಂದೂಕಲ್ಲಿ ಇದು
ಹೇಳಿ?
ಎಕ್ಸ್ಪ್ಲೇನ್ ಮಾಡಿ, ನಿಮ್ಗೇನು ಗೊತ್ತಿದ್ಯಾ ಅಷ್ಟನ್ನ ನಮಗೆ ಹೇಳಿ.
ಅದೆಲ್ಲ ಮುಂಚೆ ಮುಂಚಿನ ಕಾಲದಲ್ಲಿ ರಾಜರು ಬ್ರಿಟಿಷರೆಲ್ಲ ಇರ್ತಾರಲ್ಲ, ಅವಾಗ ನೋಡಿ ಇಲ್ಲಿ ಬಂದು ಬಿಟ್ಟು ಆ ಕಡೆ ಶೂಟ್ ಮಾಡುದು.
ಹಾ
ಸಮುದ್ರ ಮಾರ್ಗದಲ್ಲಿ ಕಳ್ಳ ಇದೆಲ್ಲ ಬರುತ್ತಲ್ಲ ಅಂತ ಹೇಳುದು ಏನೆಲ್ಲ.
ಹಾ ಶತ್ರುಗಳು ಬರ್ತಾರಲ್ಲ, ಸಮುದ್ರ ಮಾರ್ಗವಾಗಿ ಬರ್ತಾರೆ.
ಹಾ
ಆ ಬೋಟ್ ಮತ್ತೆ beach, ಇದು ಹಡಗು ಹಡಗುಗಳಿಂದಲ್ಲ.
ಹಾ
ಹಾಗಾಗಿ ಅವ್ರನ್ನ ಇಲ್ಲಿಂದನೇ ತಡಿಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಇಲ್ಲಿಂದನೇ ನಮ್ಮ ಸೈನಿಕರು ರೆಡಿಯಾಗಿ ನಿಲ್ಲಿಕ್ಕೆ.
ಇಲ್ಲಿ ಆ ಕಡೆ ಸಮುದ್ರ ಕಾಣೋದು.
ಹ್ಮ್
ಹಾ.
ವಾವ್, ಗಾಡಿ ಎರಡ್ ಸಾವಿರದ ಐದು ಎರಡ್ ಸಾವಿರದ ಆರನೇ ಇಸ್ವಿಯಲ್ಲಿ ಆಗಿದ್ದನ್ಸುತ್ತೆ ಇದು. ಹಾಗಾಗಿ ಇಲ್ಲಿ ಹಾಕಿದ್ದಾರೆ. ತುಂಬಾ ಚೆನ್ನಾಗಿ ಮುಂದೆ ಎಲ್ಲ ಆ, ರಾಜರ ಕಾಲದಲ್ಲೆಲ್ಲ ಯಾವ ತರ ಪ್ಲಾನ್ ಮಾಡ್ತಾ ಇದ್ರು ನೋಡಿ ಅಲ್ವಾ. ಅದು ನೋಡಿ ಎಷ್ಟು ಚೆನ್ನಾಗಿ ಒಂದು ಈ ತರ ಕೆಳಗಡೆ ಸೈಡಲ್ಲಿ, ಒಂದು ಮೇಲ್ಗಡೆ ಸ್ಟ್ರೈಟ್ ಸೈಡಲ್ಲಿ, ಆಮೇಲೆ ಇನ್ನೊಂದು ಕೆಳಗಡೆ, ಆಮೇಲೆ ಮೇಲ್ಗಡೆ ಒಂದು, ಯಾವ ತರ ಕರೆಕ್ಟಾಗಿ ಪ್ಲಾನ್ ಮಾಡಿದ್ದಾರೆ ನೋಡಿ. ಅದು ಹೇಗೆ ಹೊಡಿಬೇಕು, ಶತ್ರುಗಳನ್ನ ಸಂಹಾರ ಮಾಡೋದು ಹೇಗೆ ಅಂತ ಹೇಳ್ಬಿಟ್ಟು ಹಾಗೆ. ಹಾಗೇನೆ ಇಲ್ಲಿ ಒಂದು ನವಿಲು ಕಾಣಿಸ್ತು ನನಗೆ. ನಾನು ಚಿಂಟುಗೆ ತೋರಿಸಿದೆ. ಅವನು ನಾನು ನಿನ್ನ ನನ್ನ ಕೈಲಿ ಜೆ ಸಿ ಬಿ ಇದೆ ಕೊಡ್ತೀನಿ ಬಾ ನನ್ನ ಹತ್ರ ಅಂತ ಕರಿತಾ ಇದ್ದಾನೆ ಅದನ್ನ. ಅದಕ್ಕೆ ಸುಮ್ಮನೆ ಹೀಗೆ ವಿಡಿಯೋ ಮಾಡ್ಕೊಳ್ತಾ ಇದ್ದೀನಿ. ಹಾಗೆಯೇ ಇಲ್ಲಿ ನೋಡಿ, ಶತ್ರುಗಳನ್ನು ಹೊಡೆಯುವ ಸಲುವಾಗಿ ನಮ್ಮ ಸೈನಿಕರು ಕಾಯ್ಲಿಕ್ಕೆ ಬೇಕಾಗಿ ಇಲ್ಲಿ ಕೂತ್ಕೊಳ್ಳುವಂತಹ ಜಾಗ ಆಗಿರ್ಬೇಕಿದು. ಇಲ್ಲಿಂದ ಕೆಳಗಡೆ ತುಂಬ ಡೀಪ್ ಡೌನ್ ಇತ್ತು. ಅಲ್ಲಿ ಕೂಡ ರೋಡ್ ವ್ಯವಸ್ಥೆ ಇದೆ, ಅಲ್ಲಿ ಕೂಡ ಹೋಗ್ಬೋದು. ನಾವು ಚಿಕ್ಕ ಮಕ್ಕಳಿರೋದ್ರಿಂದ ಹೋಗಿಲ್ಲ ಅಲ್ಲಿ. ಮತ್ತೆ ಮಳೆನೂ ಬರೋ ಹಾಗಿತ್ತು. ಹಾಗಾಗಿ ಇಲ್ಲಿ ಸೈನಿಕರು ಕೂತ್ಕೊಂಡು ಕಾಯ್ದು ಇರಬೇಕು ಶತ್ರುಗಳಿಗೋಸ್ಕರ ಅಲ್ವಾ ಅಂತ ನಮ್ಮ ಮನೆಯವ್ರ ಹತ್ರ ಕೇಳ್ತಾ ಇದ್ದೆ ನಾನು. ಹಾಗೆಯೇ ಅವರನ್ನು ಸಂಹಾರ ಮಾಡಲಿಕ್ಕೋಸ್ಕರ ಚೆನ್ನಾಗೇ ಪ್ಲ್ಯಾನ್ ಮಾಡಿದ್ದಾರೆ ಆವಾಗಿಂದ. ಮತ್ತು ಇಲ್ಲಿ ಅದು ಎಷ್ಟು ಗಾಳಿ ಬೀಸ್ತಾ ಇದೆ ಅಂದರೆ ನಾನು ಅಲ್ಲಿ ಏನು ಮಾತಾಡಿದರೂ ಕೇಳಿಸ್ತಾನೆ ಇರಲಿಲ್ಲ. ಹಾಗಾಗಿ ನಾನು ಏನು ನಾನು ಸಪ್ರೇಟಾಗಿ ಇವಾಗ ವಾಯ್ಸ್ ಓವರ್ ಮಾಡ್ತಾ ಇದ್ದೀನಿ. ಮತ್ತು ನಾವು ಅಲ್ಲಿ ಎಲ್ಲ ವ್ಯೂಸ್ ಎಲ್ಲ ನೋಡಿ ಸ್ವಲ್ಪ ಎಂಜಾಯ್ ಮಾಡಿ ಮತ್ತೆ ಹೊರಗಡೆ ಬಂದ್ವಿ. ಮತ್ತೆ ಇಲ್ಲಿ ದೇವಸ್ಥಾನದ ಎದುರುಗಡೆ ಬಂದುಬಿಟ್ಟು ದೇವರಿಗೆ ಮತ್ತೆ ಕೈ ಮುಗಿದು ಮತ್ತೆ ಇವಾಗ ಹೊರಗಡೆ ಹೋಗ್ತಾ ಇದ್ದೀವಿ ನಾವು. ಹಾಗೆಯೇ ನಾವು ಹೊರಗಡೆ ಬರ್ತಾನೆ ನಮ್ಮ ಮನೆಯವರು ಮತ್ತೆ ಚಿನ್ನು ಸ್ವಲ್ಪ ಮುಂದೆ ಬಂದುಬಿಟ್ರು. ನಾನು ಹೀಗೆ ವಿಡಿಯೋ ಎಲ್ಲ ಮಾಡ್ಕೊಳ್ತಾ ಇದ್ದೆ, ತುಂಬ ಜನ ಎಲ್ಲ ಬರ್ತಾ ಇದ್ರಲ್ಲ ಹಾಗೆ. ಇವನು ಚಿಂಟು ಬೇರೆ ಅಲ್ಲಿ ಆ ಜನಗಳ ಮಧ್ಯದಲ್ಲಿ ಆ ದೇವಸ್ಥಾನದ ಎದುರುಗಡೆನೆ ನಿಂತ್ಬಿಟ್ಟ. ಅವನಿಗೆ ಪಪ್ಪ ಅಣ್ಣ ಅಮ್ಮ ಎಲ್ಲ ಎಲ್ಲಿ ಹೋದ್ರು ಅಂತಾನೆ ಗೊತ್ತಾಗ್ಲಿಲ್ಲ. ಅವ್ನು ಕಿರ್ಕಿರಿ ಮತ್ತೆ ಸ್ಟಾರ್ಟ್ ಆಯ್ತು ಅಲ್ಲಿ, ಏನೋ ಸ್ವಲ್ಪ ಸಿಟ್ಟು ಮಾಡ್ಕೊಂಡು ಅಲ್ಲಿ ನಿಂತು ಬಿಟ್ಟಿದ್ದಾನೆ. ಎತ್ಕೊಂಡು ಹೋಗಬೇಕು ಅಂತ ಏನೋ ಆಗಿರಬೇಕು. ಹಾಗೆ ಮತ್ತೆ ನಾನು ಹುಡುಕ್ತಾ ಇದ್ದ, ಗೊತ್ತಾಯ್ತು ನನಗೆ ಅವ್ನು ನಮ್ಮನ್ನು ಹುಡುಕ್ತಾ ಇದ್ದಾನೆ ಅಂತ. ನಾನು ನನ್ಗೆ ಅವ್ನು ಕಾಣಿಸ್ತಾ ಇದ್ದಾನೆ, ಬಟ್ ಅವನಿಗೆ ನಾವು ಕಾಣಿಸ್ತಾ ಇಲ್ಲ. ಹಾಗೆ ಮತ್ತೆ ಹತ್ತಿರ ಹೋಗಿ ಅವನನ್ನು ಸ್ವಲ್ಪ ಕೊಂಡಾಟ ಎಲ್ಲ ಮಾಡಿ ಮತ್ತೆ ಕರ್ಕೊಂಡು ಇವಾಗ ಹೊರಗಡೆ ಬಂದಿದ್ವಿ. ಫ್ರೆಂಡ್ಸ್, ಇನ್ನು ನಾವು ಇಲ್ಲಿಂದ ಹೊರಡ್ತಾ ಇದ್ದೀವಿ. ಹಾಗೆಯೇ ನೀವೇನಾದರೂ ಇನ್ನೂ bekal fort ನೋಡಿಲ್ಲ ಅಂದರೆ ಖಂಡಿತವಾಗ್ಲೂ ಒಮ್ಮೆ ಅಲ್ಲಿಗೆ ಭೇಟಿ ಕೊಟ್ಟು ನೋಡಿ, ತುಂಬಾ ಚೆನ್ನಾಗಿದೆ ಪ್ಲೇಸ್. ಹಾಗೆಯೇ ನಾನಂತೂ ಇವತ್ತು bekal fortಗೆ ಬಂದು ತುಂಬಾ ಖುಷಿ ಪಟ್ಟಿದ್ದೀನಿ. ಹಾಗೆಯೇ ನನ್ನ ವಿಡಿಯೋ ಮುಖಾಂತರ ನೀವು ಖುಷಿ ಪಟ್ಟಿದ್ದೀರಾ ಅಂತ ಅಂದ್ಕೊಳ್ತೀನಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋನ ನೋಡಿ ಸಪೋರ್ಟ್ ಮಾಡಿ. ಹಾಗೆಯೇ ಮುಂದೆ ಒಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ take care, bye, thank you for watching.